ಮತ್ತೊಮ್ಮೆ ಸ್ವಾಗತ ನಮ್ಮ YouTube channel Let's Crack Now. ಇದು ಮಾಸ್ಟರ್ ಮಲೀಕ್. ಹಾಗೆ ಇವತ್ತಿನ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಅದೇನಪ್ಪ ಅಂದರೆ, ಭಾಳ ದಿನಗಳಿಂದ ತಾವುಗಳು ಕಾಯ್ತಾ ಇದ್ರಿ. ಏನಂದರೆ, ಕ್ರೇಸ್ ವತಿಯಿಂದ ನಡೆಸಲಾಗಿದ ಮೊರಾರ್ಜಿ ದೇಸಾಯಿ ಮತ್ತು ಇನ್ನಿತರ ವಸತಿ ಶಾಲೆಗಳ ಪರೀಕ್ಷೆಯ ಎರಡನೇ ಆಯ್ಕೆ ಪಟ್ಟಿ ಅನೌನ್ಸ್ ಆಗಿದೆ ಎಲ್ಲ ಪಾಲಕರೇ ಹಾಗೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿ ನೋಡ್ಬೋದು ತಾವುಗಳು ಪ್ರಕಟಣೆಗಳು. ಸೊ ಇದರಲ್ಲಿ ನೋಡ್ಬೋದು. ಸೊ ಈ ಫಸ್ಟ್ ಪ್ರಕಟಣೆ ಇದೆಯಲ್ಲ, ಅದನ್ನು ಓಪನ್ ಮಾಡಿ ನೋಡ್ಬೋದು ನಾವು. ಇಲ್ಲೇನಿದೆಪ್ಪ ಅಂದರೆ, ಸೊ ಇವತ್ತಿನ ಡೇಟಲ್ಲಿ ಇದು ಎರಡನೇ ಸುತ್ತಿನ ಹಂಚಿಕೆ, ಸೀಟ್ ಹಂಚಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆ ಈ ಆಯ್ಕೆಯಾದ ಎಲ್ಲ ವಿದ್ಯಾರ್ಥಿಗಳಿಗೆ ಇದೇ ತಿಂಗಳ ಮೇ 21 ಸಂಜೆ 5:30 ಒಳಗಾಗಿ ತಾವುಗಳು ಹೋಗಿ ಆ ಶಾಲೆಯಲ್ಲಿ, ಯಾವ ಶಾಲೆಯಲ್ಲಿ ನೀವು ಆಯ್ಕೆಯಾಗಿದ್ದೀರ ಆ ಶಾಲೆಯಲ್ಲಿ ಹೋಗಿ ತಾವುಗಳು ಅಡ್ಮಿಷನನ್ನು ಪಡ್ಕೋಬಹುದು. ಹಾಗೆಯೇ ಈಗಾಗಲೇ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ನಾವು ಹೇಗೆಲ್ಲ ನೋಡಬೇಕನ್ನೋದನ್ನು ನಾನು ನಿಮಗೆ ಸ್ಟೆಪ್ ವೈಸ್ ತಿಳಿಸ್ಕೊಡ್ತೀನಿ. ಹಾಗೆ ಇದ್ರ ಡೈರೆಕ್ಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಕೊಟ್ಟಿರುತ್ತೇನೆ. ಸೊ ಅದಕ್ಕೆ ತಾವುಗಳು ಏನು ಮಾಡಬೇಕಪ್ಪ ಅಂದರೆ, ಈ 3 ಲೈನ್ಸ್ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಬೇಕು. ಮತ್ತು ಪ್ರವೇಶ ಅಂತೇಳಿ ಇದೆಯಲ್ಲ, ಸೊ ಅಲ್ಲಿ ಕ್ಲಿಕ್ ಮಾಡಿ ಫಸ್ಟ್ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ, ಇದಕ್ಕೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನೋಡ್ಬೋದು ನೀವು, ನೋಟಿಫಿಕೇಷನನ್ನು ನಿಮಗೆ ನೇರವಾಗಿ ಕಾಣಿಸ್ತಾ ಇದೆ. ಸೊ ಈ ಪೇಜ್ನೇ ನಿಮಗೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೀನಿ. ಸೊ ಇದರಲ್ಲಿ ಎರಡನೇ ಪಾಯಿಂಟ್ ಇದೆಯಲ್ಲ, ಅದಕ್ಕೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೀವು ನಿಮ್ಮ ಡಿಸ್ಟ್ರಿಕ್ಟ್ ವೈಸ್ ನಿಮ್ಮ ಆಯ್ಕೆ PDF ಮೂಲಕ ಇಲ್ಲಿ ಡೀಟೇಲ್ಸನ್ನು ನಿಮಗೆ ಕೊಡಲಾಗಿದೆ. ಸೊ ತಾವುಗಳು ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ನಿಮ್ದು ಯಾವ ಡಿಸ್ಟ್ರಿಕ್ಟ್ ಅಂತೇಳಿ ಆ ಡಿಸ್ಟ್ರಿಕ್ಟನ್ನು ಹೀಗೆ ಸೆಲೆಕ್ಟ್ ಮಾಡಬೇಕು. ನಾನು ಇವಾಗ ಹಾವೇರಿಯನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಇಲ್ಲಿ ಏನಾಗುತ್ತೆ ಅಂತೇಳಿ. ಸೊ ಈ ಥರ ಈ PDF open ಆಗುತ್ತೆ. ಸೊ ಇದರಲ್ಲಿ ನೀವು ನಿಮ್ಮ ಹೆಸರನ್ನು ಹೀಗೆ ಸ್ಕ್ರಾಲ್ ಮಾಡೋ ಮುಖಾಂತರ ನೀವು ಚೆಕ್ ಮಾಡಬಹುದು. ಹಾಗೆ ಆದಷ್ಟು ಬೇಗ ಯಾರೆಲ್ಲ ಆಯ್ಕೆಯಾಗಿದ್ದೀರಾ, ತಮ್ಮ ಆಯ್ಕೆಯ ಪಟ್ಟಿಯನ್ನು ತಗೊಂಡು ಆ ಶಾಲೆಯಲ್ಲಿ ಹೋಗಿ ನೀವುಗಳು ಅಡ್ಮಿಷನನ್ನು ಪಡಿಬೇಕಂತ ತಿಳಿಸುತ್ತಾ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಹೊಸರ ಹೊಸ ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸಬರಾಗಿದ್ದೀರಿ, ಆದಷ್ಟು ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ 2025-26ನ ಆನ್ಲೈನ್ ಕ್ಲಾಸಸ್ ನಾವು ಆದಷ್ಟು ಬೇಗ ಈ ಯೂಟ್ಯೂಬ್ ಮುಖಾಂತರ ನಾವು ನಿಮಗೆ ಎಲ್ಲ ಮಕ್ಕಳಿಗೆ ತರ್ತೇವೆ. ಸೊ ಮೀಟ್ ಆಗೋಣ ಮತ್ತೊಂದು ವಿಡಿಯೋದಲ್ಲಿ, ಮತ್ತೊಂದು ಲೇಟೆಸ್ಟ್ ನ್ಯೂಸಲ್ಲಿ. Thank you.